ನಾನು ಗುರು. ನೀವು ಭಾಳಷ್ಟು ಜನ ಕೇಳಿದ್ರಿ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಿ ಅಂತ. ನಾನು ಕಾಯ್ತಾನೆ ಇದ್ದೆ ಕಾಯ್ತಾನೆ ಇದ್ದೆ, ಟೈಮೇ ಆಗಲಿಲ್ಲ. ಇವತ್ತು ನಮ್ಮ ಸ್ನೇಹಿತರೊಬ್ಬರು, ಅಂದರೆ ನಮ್ಮ ಯೂಟ್ಯೂಬಿನ ಸ್ನೇಹಿತರೊಬ್ಬರು ಫೋನ್ ಮಾಡಿ, ಏನು ಸರ್ ನಾವು ಸಬ್ಸ್ಕ್ರೈಬ್ ಮಾಡಿದ್ದೀವಿ, ನೀವು ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾ ಇಲ್ಲ, ನಮಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಬೇಕು ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ. ನೀವು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ನಿಮ್ಮ ಮೊದಲನೇ ಕೆಲಸ ಒಳ್ಳೆ ಡಾಕ್ಟ್ರನ್ನು, ಒಳ್ಳೆ ಕ್ಲಿನಿಕನ್ನು ಹುಡ್ಕೋದು. ಯಾಕಂದರೆ ಇದೇನು ಐದುನೂರು ಸಾವಿರ ಅಷ್ಟಕ್ಕಾಗುವಂಥದ್ದಲ್ಲ. ಭಾಳಷ್ಟು ಚೀಪ್ ಅಂತಂದರೆ ನಾನು ನೋಡ್ದಂಗೆ ನಿಮಗೆ, ನನಗೆ ನಾನು ನನ್ನ ಅನುಭವ ಹೇಳ್ಬೇಕಂದ್ರೆ ನಲವತ್ತೈದು ಸಾವಿರ ರೂಪಾಯಿ ನನಗೆ ಅನ್ಲಿಮಿಟೆಡ್ ಗ್ರಾಫ್ಟ್ಸು ಜೊತೆಗೆ ಎರಡು ಪಿ ಆರ್ ಪಿ ಇಷ್ಟಕ್ಕೆ ನಾನು ತಗೊಂಡಿರೋದು. ನಾನು ಇದನ್ನು ಬಿಟ್ಟು ನನಗೆ ಸೇಫ್ ಅನಿಸಿದ ಜಾಗದಲ್ಲೆಲ್ಲ ಇದಕ್ಕಿಂತ ನಾನೀಗ ಯಾವ ಕ್ಲಿನಿಕಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡಿದ್ದೀನಲ್ಲ, ಇದಕ್ಕಿಂತ ಸೇಫ್ ಅನಿಸಿದ ಕ್ಲಿನಿಕ್ನಲ್ಲಿ ಸಹ ನೋಡಿದಾಗ ಎರಡು ಲಕ್ಷ, ಮೂರು ಲಕ್ಷ, ಒಂದೂವರೆ ಲಕ್ಷ ಅಷ್ಟೊಂದು ದುಡ್ಡಿತ್ತು. ಆದರೆ ಇದು ನಮ್ಮ ದುಡ್ಡಿಗೆ ಮತ್ತು ಕ್ವಾಲಿಟಿಗೆ ತಕ್ಕದಾದದ್ದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಂದು ಟ್ರಾನ್ಸ್ಪ್ಲಾಂಟೇಷನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಸಂತೋಷವಾಗಿದ್ದೀನಿ. ಅದೇ ರೀತಿ ನೀವು ಸಹ ನಿಮ್ಮ ಟ್ರಾನ್ಸ್ಪ್ಲಾಂಟೇಷನ್ ಚೆನ್ನಾಗಿ ಮಾಡಿಸ್ಕೊಂಡು ನೀವು ಸಹ ನಿಮ್ಮ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ಸಂತೋಷದಿಂದ ಹೇಳ್ಕೊಳಂಗಾಗಬೇಕು, ಅದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ಮೊದಲು ಒಳ್ಳೆ ಡಾಕ್ಟರ್ನ, ಒಳ್ಳೆ ಕ್ಲಿನಿಕನ್ನು ಹುಡುಕಿ. ನಿಮಗೆ ಅವ್ರ ಬಗ್ಗೆ ಸಂಪೂರ್ಣವಾದ ನಂಬಿಕೆ ಇರಬೇಕು. ಇಲ್ಲ ನೀವು ಯಾರನ್ನಾದರೂ ಮಾತು ಕೇಳಿ ಕ್ಲಿನಿಕ್ಕಿಗೆ ಹೋದ್ರಿ ಅಂದರೂ ಸಹ ಅಲ್ಲಿ ನೀವು ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಳ್ರಿ. ನಿಮಗೆ ಏನೇ ಡೌಟ್ ಇದ್ದರೂ ಸ್ವಲ್ಪನೂ ಬಿಡಬೇಡ್ರಿ. ಯಾಕಂದರೆ ನಾವು ದುಡ್ಡನ್ನು ಹೇಗೋ ದುಡಿಬೋದು, ಆದರೆ ನಾವು ಚೆನ್ನಾಗಿ ಕಾಣ್ಬೇಕಂತ ಇರೋ ನಮ್ಮ ದೇಹವನ್ನು ಹಾಳು ಮಾಡ್ಕೋಬಾರ್ದು. ಅದು ತಲೆ ನಮ್ಮ ದೇಹದ ಭಾಳ ಮುಖ್ಯವಾದಂಥ ಅಂಗ. ಹಾಗಾಗಿ ನೀವು ಭಾಳ ಹುಷಾರಿಂದ ಕ್ಲಿನಿಕನ್ನು, ಡಾಕ್ಟರ್ನ ಸೆಲೆಕ್ಟ್ ಮಾಡಿ. ಹಾಗೆ ಹೇಳಿನಂತ ಹೇಳಿ ಟ್ರಾನ್ಸ್ಪ್ಲಾಂಟೇಷನಿಂದ ಭಾಳ ಡೇಂಜರ್ ಆಗಿದೆ, ಹಾಗಾಗಿದೆ, ಹಿಂಗಾಗಿದೆ, ಜನ ಸತ್ತು ಬಿಡ್ತಾರೆ, ಹಂಗೆ ಹಿಂಗೆ ಅಂತಂದು ಏನಲ್ಲ, ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂತ ಏನಲ್ಲ. ನಾನೇ ಲೈವ್ ಎಕ್ಸಾಂಪಲ್ ಇದ್ದೀನಿ, ಏನೂ ಪ್ರಾಬ್ಲಮ್ ಆಗಿಲ್ಲ, ಹೇರ್ ಗ್ರೋತ್ ಭಾಳ ಚೆನ್ನಾಗಿ ಆಗಿದೆ. ಆದರೆ ನಂದೇನು ಕಾಳಜಿ ಅಂದರೆ, ನಾನು ಹೇಳಿದೆ ಅಂತಂದೇಳಿ ನೀವು ಕಣ್ಣು ಮುಚ್ಕೊಂಡು ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗುವಂಥ ಸಿದ್ಧತೆ ಮಾಡ್ಕೋಬೇಡ್ರಿ. ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗಲೇಬೇಕಂತ ನೀವು ನಿರ್ಧಾರ ಮಾಡಿದ ಮೇಲೆ ಡಾಕ್ಟರ್ನ, ಕ್ಲಿನಿಕನ್ನು ಒಂದು ಸಲ ಬಿಟ್ಟು ಹತ್ತು ಸಲ ಅದನ್ನು ಚೆಕ್ ಮಾಡಿ ನೀವು ಸೆಲೆಕ್ಟ್ ಮಾಡಿ. ನಾನು ಸಹ ನಾನು ಕ್ಲಿನಿಕನ್ನು ಸೆಲೆಕ್ಟ್ ಮಾಡಿದ್ದು ಸಹ ಒಂದು ಸಲ ಅಲ್ಲ, ಕ್ಲಿನಿಕ್ನವರಿಗೆ ಒಂದು ನೂರೈವತ್ತು ಇನ್ನೂರು ಪ್ರಶ್ನೆ ಕೇಳಿದ್ನೇನೋ ಗೊತ್ತಿಲ್ಲ, ಪದೇ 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 ಫೋನ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ದೆ. ಹಾಗಾಗಿ ಕೊನೆಗೆ ನನಗೆ ನಂಬಿಕೆ ಬಂದ ಮೇಲೆ, ಸಂಪೂರ್ಣವಾದ ನನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ನಾನು ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗಿದ್ದು.
ಯಾಕಂದರೆ ಈಗಿನ ಕಾಲದಲ್ಲಿ ನಿಮಗೆ ಗೊತ್ತಿದೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡೋವಂಥ ಕ್ಲಿನಿಕ್ಗಳು ಬೆಂಗಳೂರಲ್ಲೂ ಸಹ ಭಾಳ ಇದ್ದಾವೆ. ಅವ್ರವ್ರಿಗೆ ಕಾಂಪಿಟೇಷನ್ ಇದೆ. ಹಾಗಾಗಿ ನೀವು ಒಂದು ಸಾರಿ ಏನಾದರೂ ಅವ್ರಿಗೆ ಆನ್ಲೈನ್ ಗಿನ್ಲೈನ್ ನೋಡಿ ಕಾಲ್ ಮಾಡಿದ್ರಂದರೆ ಅವ್ರು ಹತ್ತು ಸಲ ನಿಮಗೆ ಮೆಸೇಜ್ ಮಾಡ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಅವ್ರು ಏನಾದರೂ ಮಾಡಲಿ, ನೀವು ನಿಮಗೆ ಎಲ್ಲಿ ಸೇಫ್ ಅನ್ಸುತ್ತೋ ಅಂಥ ಕ್ಲಿನಿಕನ್ನು ಹುಡುಕಿ ಅದನ್ನೇ ಸೆಲೆಕ್ಟ್ ಮಾಡಿ. ಯಾರ ಮಾತು ಕೇಳಬೇಡಿ, ಒಳ್ಳೆ ಕ್ಲಿನಿಕನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಪಡ್ಕೊಳ್ಳಿ. ಅದು ಮುಗಿದ ಮೇಲೆ ನಾನು ಹೆಂಗೆ ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದೀನಿ, ನನಗೆ ಸಂತೋಷ ಇದೆ, ನನ್ನ ಕ್ಲಿನಿಕ್ಕಿನ ಬಗ್ಗೆ ನನಗೆ ಚೆನ್ನಾಗಾಗಿದೆ ಅಂತ, ನೀವು ಸಹ ಅದೇ ರೀತಿ ಸಂತೋಷದಿಂದ ಇರಬೇಕು. ಒಳ್ಳೆ ಕ್ಲಿನಿಕ್, ಒಳ್ಳೆ ಡಾಕ್ಟರ್ನ ಹುಡುಕಿ. ಇದರಷ್ಟು ಭಾಳ ಮುಖ್ಯವಾದಂಥದ್ದು ಟ್ರಾನ್ಸ್ಪ್ಲಾಂಟೇಷನ್ನಲ್ಲಿ ಯಾವುದೂ ಇಲ್ಲ. ಯಾಕಂದರೆ ಈಗಿನ ಟ್ರಾನ್ಸ್ಪ್ಲಾಂಟೇಷನ್ ಮೆಥಡ್ಗಳು ಭಾಳ ಸೇಫ್ ಇರೋಂಥ ಮೆಥಡ್ಗಳು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದಂಥ ಮೆಥಡ್ಗಳು, ಆಮೇಲೆ ಮೊದಲಿಗಿಂತ ಭಾಳ ಒಳ್ಳೆ ರಿಸಲ್ಟ್ ಬರೋವಂಥ ಮೆಥಡ್ಗಳು, ಆಮೇಲೆ ಮೊದಲಿಗಿಂತ ಭಾಳ ಒಳ್ಳೆ ನಿಮಗೆ ಡೆನ್ಸಿಟಿ ಕೊಡುವಂಥ ಮೆಥಡ್ಗಳಿದ್ದಾವೆ. ಹಾಗಾಗಿ ನೀವು ಡಾಕ್ಟ್ರನ್ನು ಮತ್ತು ಕ್ಲಿನಿಕ್ಕನ್ನು ಚೂಸ್ ಮಾಡೋದ್ರಲ್ಲಿ, ಅಂದರೆ ಆಯ್ಕೆ ಮಾಡ್ಕೊಳೋದೇ ಬಹಳಷ್ಟು ಮುಖ್ಯವಾದಂಥದ್ದು. ಅದರಿಂದನೇ ಮತ್ತೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ನಿಮ್ಮ ಕೂದಲು ಬೆಳೆಯೋದ್ರಿಂದ. ಜೊತೆಗೆ ಈಗ ನಾನು ಹೆಂಗೆ ಸಂತೋಷವಾಗಿ ನಿಮ್ಮ ಹತ್ರ ಮಾತಾಡ್ತಿದ್ದೀನೋ ಅದೇ ರೀತಿ ನೀವು ಸಹ ಸಂತೋಷದಿಂದ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರ ಹೇಳ್ಕೊಳಂಗಾಗಲಿ, ನಿಮ್ಮ ಜೀವನದಲ್ಲಿ ಮತ್ತೆ ಮೊದಲಿನಂತೆ ಸಂತೋಷದಿಂದ ಇರೋಂಗಾಗಲಿ ಅನ್ನೋದು ಒಂದೇ ಒಂದು ಉದ್ದೇಶನೇ ನಾನು ಈ ರೀತಿ ಯೂಟ್ಯೂಬ್ನಲ್ಲಿ ವಿಡಿಯೋ ಬಿಡ್ತಾ ಇರೋದು. ಇದನ್ನು ಬಿಟ್ಟರೆ ಯೂಟ್ಯೂಬ್ ಚಾನಲ್ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಹೆಂಗೆ ಅನ್ಕೊಂತಾರೆ. ಅದೆಲ್ಲ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ವ್ಯೂಸ್ ಆದಮೇಲೆ ಅದಕ್ಕೆ ಕಂಪ್ನಿಯರೇ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಆವಾಗ ಅದು ದುಡ್ಡಿಂದು. ಹಾಗಾಗಿ ನಾನು ದುಡ್ಡಿಗೋಸ್ಕರ ಇದನ್ನೇನು ಮಾಡ್ತಾಯಿಲ್ಲ. ನನ್ನ ಕಾಳಜಿ ಕೂದಲು ಎದುರು ಸಮಸ್ಯೆ, ಕೂದಲು ಉದುರೋ ಸಮಸ್ಯೆ ಎದುರಿಸ್ತಾರಲ್ಲ ಅಂಥ ಸಮಸ್ಯೆಗಳನ್ನು ನಾನು ಎದುರಿಸಿದ್ದೀನಿ. ನಿಮ್ಮಂಥವ್ರು ಎಲ್ಲರಿಗೂ, ಅಂದರೆ ಕೂದಲು ಉದುರೋ ಸಮಸ್ಯೆ ಇರುವಂಥ ಎಲ್ಲರಿಗೂ ಸಹ ಒಂದು ನನಗೆ ಆದಂಥ ಅನುಭವಗಳನ್ನು ಹಂಚಿಕೊಂಡ್ರೆ ನಿಮಗೆ ನೀವು ಒಳ್ಳೆಯ ನಿರ್ಧಾರ ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ನಿರ್ಧಾರದಲ್ಲಿ ಒಳ್ಳೆಯ ಗಟ್ಟಿತನ ಇರುತ್ತೆ, ಹೆಚ್ಚಿಗೆ ಸಕ್ಸಸ್ ಸಿಗುತ್ತೆ ಅಂತ. All the best. ಮತ್ತು ಈ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಮೆಥಡ್ಸ್ಗಳ ಬಗ್ಗೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ bye bye, thanks, good night.